ನಾನು ನಿದ್ದೆಯಿಂದ ಕಣ್ಬಿಟ್ಟು ನೋಡಿದರೆ ಲೋಹಿತ್ ನನ್ನ ಪಕ್ಕದಲ್ಲಿ ಮಲಗಿದ್ದ. ನನ್ನ ಬಟ್ಟೆ ಅಸ್ತವ್ಯಸ್ತವಾಗಿತ್ತು. ಅವನ ಕೈ ನನ್ನ ಮೇಲಿತ್ತು. ಏನು ನಡೆದಿರಬಹುದು ಅಂತ ಯೋಚಿಸಿದಾಗ ನನಗೆ ಕೋಪ ಬಂದಿತ್ತು. ನನ್ನ ಜೀವನದಲ್ಲಿ ನಡೆದ ಈ ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಕೊನೆಯವರೆಗೂ ನೋಡಿ. ನಾನು ಪ್ರಭಾ. ನೋಡೋಕೆ ಸುಂದರವಾಗಿದ್ದೇನೆ. ಒಳ್ಳೆಯ ಕೆಲಸ, ಸಂಬಳ ಕೂಡ ಚೆನ್ನಾಗಿತ್ತು. ಹಾಗಾಗಿ ಮದುವೆಯಾಗಿ ಇನ್ನೊಬ್ಬರ ದಾಸಿಯಾಗುವ ಮನಸ್ಸಿರಲಿಲ್ಲ. ಯಾಕೆಂದರೆ ಮದುವೆಯ ಒಂದು ನೂರು ಒಂದು ಕೆಟ್ಟ ಅನುಭವಗಳನ್ನು ಕೇಳಿದ್ದೇನೆ. ನನಗೆ ಈಗ ನಲವತ್ತು ವರ್ಷ, ಆದರೂ ಸಿಂಗಲ್ ಆಗಿ ಜೀವನ ನಡೆಸುತ್ತಿದ್ದೇನೆ. ಮದುವೆಗೆ ಮನಸ್ಸು ಮಾಡಿದ್ದಾರೆ, ಸೂಕ್ತವಾದವರು ಯಾರಾದರೂ ಸಿಗುತ್ತಿದ್ದರು. ಹೀಗಿರುವಾಗ ನನ್ನ ಮನೆಗೆ ಉಳಿದುಕೊಳ್ಳಲು ಬಂದಿದ್ದ ಲೋಹಿತ್ ಮಾಡಿದ್ದ ಅವಾಂತರ ಒಂದೆರಡಲ್ಲ. ನನ್ನ ದೊಡ್ಡ ಅಣ್ಣ ತನ್ನ ಕೆಲಸದಲ್ಲಿ ಯಾವಾಗಲೂ ಬಿದಿಯಾಗಿರುತ್ತಿದ್ದನು. ನಾವು ನಗರದಲ್ಲಿ ವಾಸಿಸುತ್ತಿದ್ದೆವು. ಆದರೆ ನನ್ನ ಬಳಿ ಸಮಯ ಕಡಿಮೆ ಇದ್ದ ಕಾರಣ ನಾನು ಅಷ್ಟಾಗಿ ಅಣ್ಣನ ಮನೆಗೆ ಹೋಗುತ್ತಿರಲಿಲ್ಲ. ನನ್ನ ಅಣ್ಣನ ಮಗ ಲೋಹಿತ್ಗೆ ಇಪ್ಪತ್ತೈದು ವರ್ಷ ತುಂಬಿತ್ತು. ಅವನಿಂದ ನನಗೆ ಒಂದು ದಿನ ಅನಿರೀಕ್ಷಿತವಾಗಿ ಫೋನ್ ಬಂತು. ಕೆಲವು ದಿನ ನಾನು ನಿಮ್ಮ ಮನೆಯಲ್ಲಿ ಇರಲು ಬರುತ್ತೇನೆ ಎಂದು ಹೇಳಿದ. ನಾನು ಲೋಹಿತ್ನನ್ನು ತಕ್ಷಣವೇ ನನ್ನ ಮನೆಗೆ ಕರೆಸಿದೆ. ಅವನು ಹೊಸ ಉದ್ಯೋಗವನ್ನು ಸೇರಿದ್ದ. ವರ್ಷಗಳ ನಂತರ ನಾನು ಲೋಹಿತ್ನನ್ನು ನೋಡುತ್ತಿದ್ದೆ. ಮೊದಲು ಅವನು ಅಮ್ಮ ಮತ್ತು ಅಪ್ಪನ ಜೊತೆ ನನ್ನ ಮನೆಗೆ ಬರುತ್ತಿದ್ದ. ಈ ಬಾರಿ ಅವನು ಮೊದಲ ಬಾರಿಗೆ ಒಬ್ಬನೇ ನನ್ನ ಮನೆಯಲ್ಲಿ ಇರಲು ಬಂದಿದ್ದ. ಲೋಹಿತ್ ಮನೆಗೆ ಬರುತ್ತಲೇ ನನ್ನನ್ನು ತಬ್ಬಿಕೊಂಡ. ಅವನು ನನ್ನನ್ನು ತಬ್ಬಿಕೊಂಡಾಗ ಬಿಡಲು ಸಿದ್ಧನೇ ಇರಲಿಲ್ಲ. ಲೋಹಿತ್ಗೆ ಏನಾಯಿತು ಎಂದು ನನಗೆ ಅರ್ಥವಾಗಲಿಲ್ಲ. ನಾನು ಅವನನ್ನು ನನ್ನಿಂದ ದೂರ ಮಾಡಿದೆ. ಲೋಹಿತ್ ದೂರವಾದಾಗ ನನ್ನ ಕಣ್ಣು ಅವನ ಕಣ್ಣುಗಳ ಮೇಲೆ ಬಿದ್ದವು. ಅವನು ನನ್ನನ್ನು ವಿಭಿನ್ನ ರೀತಿಯಲ್ಲಿ ನೋಡುತ್ತಿದ್ದ. ಅವನ ನೋಟು ನೋಡಿ ನಾನು ಅವನಿಗೆ ಹೇಳಿದೆ, ಲೋಹಿತ್, ಮೊದಲು ನೀನು ನನ್ನನ್ನು ಹೀಗೆ ಎಂದಿಗೂ ತಬ್ಬಿಕೊಂಡಿರಲಿಲ್ಲ. ನೀನು ಏನಾದರೂ ಟೆನ್ಷನ್ನಲ್ಲಿ ಇದೀಯಾ? ಎಲ್ಲವೂ ಸರಿಯಾಗಿದೆಯಾ? ನಿನ್ನ ಬ್ರೇಕಪ್ ಆಗಿದೆಯಾ? ಅದಕ್ಕೆ ಲೋಹಿತ್ ಹೇಳಿದ, ಆಂಟಿ, ಹಾಗೇನೂ ಇಲ್ಲ. ನಾನು ನಿಮ್ಮನ್ನು ವರ್ಷಗಳ ನಂತರ ಭೇಟಿಯಾದದ್ದಕ್ಕೆ ತುಂಬಾ ಖುಷಿಯಾಗಿದೆ. ನೀವು ಈಗ ಬಹಳ ಸುಂದರವಾಗಿ ಕಾಣುತ್ತಿದ್ದೀರಿ. ನಿಮ್ಮ ದೇಹ ಯಾವುದೇ ಪುರುಷನನ್ನು ಆಕರ್ಷಿಸುವಂತಿದೆ ಎಂದು ಹೇಳಿದ. ನನಗೆ ನನ್ನ ಸುಂದರ ಅತ್ತೆಯನ್ನು ಭೇಟಿಯಾಗಿ ತುಂಬಾ ಸಂತೋಷವಾಯಿತು. ಈ ಅಪ್ಪುಗೆಯ ಮೂಲಕ ನಾನು ನನ್ನ ಸಂತೋಷವನ್ನು ವ್ಯಕ್ತಪಡಿಸುತ್ತಿದ್ದೆ. ಲೋಹಿತ್ನಿಂದ ನನ್ನ ಪ್ರಶಂಸೆಯನ್ನು ಕೇಳಿ ನಾನು ಸಂತೋಷಪಟ್ಟೆ. ಏಕೆಂದರೆ ನನ್ನ ಜೀವನದಲ್ಲಿ ಪುರುಷನಾಗಿ ನನ್ನನ್ನು ಪ್ರಶಂಸಿಸುವವರು ಯಾರೂ ಇರಲಿಲ್ಲ. ಆಗ ನಾನು ಅವನ ಕೆಲವು ಮಾತುಗಳಿಗೆ ಗಮನ ಕೊಟ್ಟಿರಲಿಲ್ಲ. ಈಗ ಕೆಲವು ದಿನಗಳಿಂದ ಅಣ್ಣ ಮತ್ತು ಅತ್ತಿಗೆ ಹೊರಗೆ ತಿರುಗಲು ಹೋಗಿರುವುದರಿಂದ ಲೋಹಿತ್ ನನ್ನ ಮನೆಗೆ ಬಂದಿದ್ದಾನೆ. ಅವನು ನನ್ನ ಮನೆಯಿಂದಲೇ ಕೆಲಸಕ್ಕೆ ಹೋಗುತ್ತಿದ್ದಾನೆ. ಹಾಗಾಗಿ ನನಗೂ ಕೆಲವು ದಿನಗಳ ಕಾಲ ಮನೆಯಲ್ಲಿ ಒಂಟಿತನ ದೂರವಾಗಿತ್ತು. ಲೋಹಿತ್ ಯುವಕನಾಗಿದ್ದಾನೆ. ನನ್ನೊಂದಿಗೆ ಇರುವಾಗ ಅವನು ನನ್ನನ್ನು ಹೀಗೆ ನೋಡುತ್ತಾನೆ ಎಂದು ನನಗೆ ತಿಳಿದಿರಲಿಲ್ಲ. ನನ್ನ ಮನೆಯಲ್ಲಿ ಎರಡು ಬೆಡ್ರೂಮ್ಗಳಿದ್ದವು, ಆದರೆ ಒಂದೇ ಒಂದು ಬಾತ್ರೂಮ್ ಇತ್ತು.
ಅದು ಮಾಸ್ಟರ್ ಬೆಡ್ರೂಮ್ ಕೊಠಡಿಯಲ್ಲಿದೆ. ಮಾಸ್ಟರ್ ಬೆಡ್ರೂಮ್ ನನ್ನದು. ಮನೆಯಲ್ಲಿರುವ ಇನ್ನೊಂದು ಸಾಮಾನ್ಯ ಬಾತ್ರೂಮ್ ನಾನು ಬಳಸುತ್ತಿರಲಿಲ್ಲ. ನಾನು ಅದನ್ನು ಮುಚ್ಚಿಟ್ಟಿದ್ದೆ. ಅದರಲ್ಲಿ ನಾನು ಮನೆಯ ಅನಗತ್ಯ ವಸ್ತುಗಳನ್ನು ಇಟ್ಟಿದ್ದೆ. ಈಗ ಲೋಹಿತ್ಗೆ ನಾನು ಪ್ರತ್ಯೇಕ ಬೆಡ್ರೂಮ್ ಕೊಟ್ಟಿದ್ದೆ, ಆದರೆ ಅವನು ನನ್ನ ಕೋಣೆಯ ಬಾತ್ರೂಮ್ ಬಳಸುತ್ತಿದ್ದಾನೆ. ನನ್ನ ಮನೆಗೆ ಬಂದಾಗಿನಿಂದ ಲೋಹಿತ್ ಪ್ರತಿದಿನ ಎಂಟು ಗಂಟೆಯ ನಂತರ ಏಳುತ್ತಿದ್ದ. ಅವನಿಗಿಂತ ಒಂದು ಗಂಟೆ ಮೊದಲು ಎದ್ದು ನಾನು ಮನೆಯ ಇತರ ಕೆಲಸಗಳನ್ನು ಮುಗಿಸುತ್ತಿದ್ದೆ. ಈಗ ಲೋಹಿತ್ ನನ್ನ ಮನೆಗೆ ಬಂದು ಒಂದು ವಾರವಾಗಿದೆ. ಅವನು ಅನಿರೀಕ್ಷಿತವಾಗಿ ಬೆಳಿಗ್ಗೆ ಬೇಗ ಎದ್ದೇಳಲು ಆರಂಭಿಸಿದ್ದ. ಒಂದು ದಿನ ನಾನು ಸ್ನಾನ ಮುಗಿಸಿ ಬಾತ್ರೂಮ್ನಿಂದ ಹೊರಗೆ ಬಂದಾಗ ಲೋಹಿತ್ ನನ್ನ ಬೆಡ್ರೂಮಿಗೆ ಬಂದ. ಬೆಳಗ್ಗೆ ಬೆಳಗ್ಗೆ ಅವನ ಕಣ್ಣಿಗೆ ಬಟ್ಟೆಯಿಲ್ಲದ ನನ್ನ ದೇಹ ಕಂಡಿತ್ತು. ಆ ರೂಪದಲ್ಲಿ ನನ್ನನ್ನು ನೋಡಿ ಲೋಹಿತ್ನ ಕಾಲುಗಳು ಸ್ಥಳದಲ್ಲೇ ಹೆಪ್ಪುಗಟ್ಟಿದಂತೆ ಆಯಿತು. ಕಣ್ಣು ಉಜ್ಜುತ್ತಾ ಅವನು ಕೋಣೆ ಒಳಗೆ ಬಂದಿದ್ದನು. ಆದರೆ ನನ್ನನ್ನು ನೋಡಿದ ತಕ್ಷಣ ಅವನ ಕಣ್ಣುಗಳು ದೊಡ್ಡದಾದವು. ಲೋಹಿತ್ನನ್ನು ನೋಡಿ ನಾನು ತಕ್ಷಣ ಬಾತ್ರೂಮ್ಗೆ ಓಡಿ ಹೋಗಿ ಒಳಗಡೆ ಗೌನ್ ಹಾಕಿಕೊಂಡು ಹೊರಗೆ ಬಂದೆ. ನಾನು ಹೊರಗೆ ಬರುತ್ತಿದ್ದಂತೆ ಲೋಹಿತ್ ಹೇಳಿದ, ಆಂಟಿ, ಇಂದು ನನ್ನ ಕಣ್ಣು ತೆರೆಯುತ್ತಲೇ ಇರಲಿಲ್ಲ, ಆದರೆ ನಿಮ್ಮನ್ನು ನೋಡಿದ ತಕ್ಷಣ ನನ್ನ ನಿದ್ರೆ ಹಾರಿಹೋಯಿತು ಅಂತ ಹೇಳಿ ಲೋಹಿತ್ ನಗಲು ಆರಂಭಿಸಿದ. ಅವನು ನನ್ನ ಬಳಿಗೆ ಬರುತ್ತಿದ್ದಂತೆ ನಾನು ಅವನ ಕಿವಿಯನ್ನು ಎಳೆದು, ಜಾಸ್ತಿ ಮಾತಾಡಬೇಡ, ನಾನು ನಿನ್ನ ಗೆಳತಿ ಅಲ್ಲ ಆಂಟಿ ಎಂದೆ. ಅವನು, ನಾನು ಹಾಸ್ಯ ಮಾಡುತ್ತಿದ್ದೆ, ಆದರೆ ನಿಜಕ್ಕೂ ನೀವು ಹಾಟ್ ಇದ್ದೀರಿ ಎಂದ. ಆ ದಿನ ಬೆಳಗ್ಗೆ ನನಗೆ ಆಫೀಸ್ಗೆ ತಡವಾಗುತ್ತಿತ್ತು. ಹಾಗಾಗಿ ನಾನು ಲೋಹಿತ್ ಜೊತೆ ಹೆಚ್ಚು ಮಾತನಾಡಲಿಲ್ಲ. ಇನ್ನೊಂದು ಭಾನುವಾರದ ದಿನ ರಜೆ ಇದ್ದ ಕಾರಣ ನಾನು ಸ್ವಲ್ಪ ಹೆಚ್ಚು ಸಮಯ ವ್ಯಾಯಾಮ ಮಾಡುತ್ತಿದ್ದೆ. ಮಧ್ಯೆ ವ್ಯಾಯಾಮ ನಿಲ್ಲಿಸಿ ಲೋಹಿತ್ ಹೇಳಿದ, ಆಂಟಿ, ನನಗಾಗಿ ನೀವು ಇಷ್ಟು ಫಿಟ್ ಆಗಲು ಪ್ರಯತ್ನಿಸುತ್ತಿದ್ದೀರಿ ಅಲ್ವಾ? ನಾನು ಕೋಪದಿಂದ ಅವನತ್ತ ನೋಡಿದೆ. ಆದರೂ ಅವನಿಗೆ ನನ್ನ ಕೋಪ ಅರ್ಥವಾಗಲಿಲ್ಲ. ಅವನು ನನ್ನ ಮುಖದ ಮೇಲೆ ಕೈ ಇಟ್ಟು, ಆಂಟಿ, ನನ್ನಂತಹ ಇಪ್ಪತ್ತೈದು ವರ್ಷದ ಯುವಕನಿಗಾಗಿ ನೀವು ಇಷ್ಟು ಫಿಟ್ ಆಗಿದ್ದೀರಿ ಅಂತ ನಾನು ಹೇಳುತ್ತಿದ್ದೇನೆ. ನಿಮ್ಮ ವರ್ತನೆಯಿಂದ ನನಗೆ ಎಲ್ಲವೂ ಅರ್ಥವಾಗುತ್ತಿದೆ ಎಂದ. ಲೋಹಿತ್ನ ಮಾತು ಕೇಳಿ ನಾನು ಅವನ ಮೇಲೆ ಕೋಪಗೊಂಡು, ಲೋಹಿತ್, ನೀನು ಏನು ಹೇಳುತ್ತಿದ್ದೀಯಾ ಅಂತ ನಿನಗೆ ಗೊತ್ತಿದೆಯಾ ಎಂದು ಹೇಳಿ ಕೋಪದಿಂದ ನಾನು ನನ್ನ ಕೋಣೆಗೆ ಹೋಗಿಬಿಟ್ಟೆ. ನಾನು ಬಹಳ ಸಮಯದಿಂದ ಲೋಹಿತ್ನೊಂದಿಗೆ ಮಾತನಾಡಿರಲಿಲ್ಲ. ಕೆಲವು ಸಮಯದ ನಂತರ ಅವನು ಸ್ನಾನ ಮಾಡಲು ನನ್ನ ಕೋಣೆಗೆ ಬಂದ. ಅವನು ಕೋಣೆಗೆ ಬರುತ್ತಿದ್ದಂತೆ ನಾನು ಕೋಣೆಯಿಂದ ಹೊರಗೆ ಹೋಗಿ ಉಪಹಾರ ತಯಾರಿಸಲು ಆರಂಭಿಸಿದೆ. ಉಪಹಾರ ಸಿದ್ಧವಾಗಿ ಸುಮಾರು ಇಪ್ಪತ್ತು ನಿಮಿಷಗಳಾಗಿತ್ತು. ಸಾಮಾನ್ಯವಾಗಿ ಅವನಿಗೆ ಸ್ನಾನ ಮಾಡಲು ಇಷ್ಟು ಸಮಯ ಹಿಡಿಯುತ್ತಿರಲಿಲ್ಲ. ಆ ದಿನ ಅವನು ಬಹಳ ಸಮಯವಾದರೂ ನನ್ನ ಕೋಣೆಯಿಂದ ಹೊರಗೆ ಬರಲಿಲ್ಲ. ನಂತರ ಅರ್ಧ ಗಂಟೆಯ ನಂತರ ನನಗೆ ಅವನ ಬಗ್ಗೆ ಚಿಂತೆ ಆರಂಭವಾಯಿತು. ಏಕೆಂದರೆ ನಮ್ಮ ಬಾತ್ರೂಮ್ನಲ್ಲಿರುವ ಗೀಸರ್ ಕೆಲವೊಮ್ಮೆ ಲೀಕ್ ಆಗುತ್ತಿತ್ತು.
ಗೀಸರ್ ಲೀಕ್ ಆದರೆ ವ್ಯಕ್ತಿಯು ಪ್ರಜ್ಞಾಹೀನನಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಹೊಸ ಗೀಸರ್ ಹಾಕಿಸೋಣ ಅಂತ ಅಂದುಕೊಂಡಿದ್ದರೂ ಹೇಗೂ ನಡೆಯುತ್ತಿದೆ ಅಂತ ನಾನು ಆ ವಿಷಯವನ್ನು ಸ್ವಲ್ಪ ನಿರ್ಲಕ್ಷಿಸಿದ್ದೆ. ಆಗ ಲೋಹಿತ್ನ ಮೇಲಿನ ಕೋಪವನ್ನು ಪಕ್ಕಕ್ಕೆ ಇಟ್ಟು ಏನಾಯ್ತೋ ಎನ್ನುವ ಆತಂಕದಿಂದ ನಾನು ಓಡೋಡಿ ನನ್ನ ಕೋಣೆಗೆ ಹೋದೆ. ನಾನು ಕೋಣೆಗೆ ಹೋದಾಗ ನೋಡಿದೆ, ಬಾತ್ರೂಮ್ನ ಬಾಗಿಲು ತೆರೆದಿತ್ತು ಮತ್ತು ಲೋಹಿತ್ ಕೋಣೆಯಲ್ಲಿ ಎಲ್ಲೂ ಇರಲಿಲ್ಲ. ಆಗ ಅವನನ್ನು ಹುಡುಕಲು ನಾನು ಅವನ ಕೋಣೆಗೆ ಹೋಗಲು ಆರಂಭಿಸಿದೆ. ನಾನು ನನ್ನ ಕೋಣೆಯಿಂದ ಹೊರಗೆ ಬರುತ್ತಿದ್ದಂತೆ ಪರದೆಯ ಹಿಂದಿನಿಂದ ಲೋಹಿತ್ ಬಂದು ನನ್ನನ್ನು ಹೆದರಿಸಿದ ಮತ್ತು ನಗಲು ಆರಂಭಿಸಿದ. ಅವನ ಅನಿರೀಕ್ಷಿತ ಆಗಮನದಿಂದ ನಾನು ಹೆದರಿದೆ. ಆಗ ನನ್ನ ಸಮತೋಲನ ಕಳೆದುಕೊಂಡೆ. ನನ್ನನ್ನು ಹಿಡಿದು ನಿಲ್ಲಿಸುವ ಪ್ರಯತ್ನದಲ್ಲಿ ಲೋಹಿತ್ ನನ್ನ ಮೇಲೆ ಬಿದ್ದ. ಅವನು ನನ್ನ ಕಡೆಗೆ ಬರುತ್ತಿದ್ದಾಗ ಅವನು ಶರ್ಟ್ ಇಲ್ಲದೆ ಇದ್ದ. ನಮ್ಮ ನಡುವೆ ಆದ ಘರ್ಷಣೆ ನನಗೆ ಬಹಳ ವಿಚಿತ್ರವಾಗಿ ಅನಿಸಿತು. ನನ್ನ ಮೇಲೆ ಬೀಳುತ್ತಿದ್ದಂತೆ ಲೋಹಿತ್ನ ಕೈ ನನ್ನ ಎದೆ ಮೇಲೆ ಬಿದ್ದಿತು ಮತ್ತು ಕ್ಷಣಾರ್ಧದಲ್ಲಿ ಅವನ ಕಣ್ಣುಗಳಲ್ಲಿ ನನ್ನ ಮೇಲಿನ ಬದಲಾವಣೆಯನ್ನು ನಾನು ಗಮನಿಸಿದೆ. ಅವನು ನನ್ನಿಂದ ದೂರ ಸರಿದ ತಕ್ಷಣ ನಾನು ಹಾಸಿಗೆಯಿಂದ ಎದ್ದು ಕುಳಿತು ನನ್ನ ಕೋಣೆಯಿಂದ ಹೊರಗೆ ಬಂದೆ. ಕೆಲವು ಕ್ಷಣಗಳ ಹಿಂದೆ ನಮ್ಮಿಬ್ಬರ ನಡುವೆ ಏನಾಯಿತು, ಅದು ನಾಚಿಕೆಗೇಡಿನ ಸಂಗತಿಯಾಗಿತ್ತು. ನನಗೆ ಆ ಎಲ್ಲದರ ಬಗ್ಗೆ ತುಂಬಾ ನಾಚಿಕೆಯಾಯಿತು. ಆದರೆ ಲೋಹಿತ್ಗೆ ಆ ಘಟನೆಯಿಂದ ನನ್ನ ಮೇಲೆ ಅನಗತ್ಯ ಆಕರ್ಷಣೆ ಉಂಟಾಗಬಹುದು ಎಂದು ನಾನು ಕಲ್ಪನೆಯನ್ನು ಮಾಡಲಿಲ್ಲ. ಲೋಹಿತ್ ಬರ್ಮುಡಾ ಧರಿಸಿ ನನ್ನ ಕೋಣೆಯಿಂದ ಹೊರಗೆ ಬಂದಾಗಲೂ ಅವನು ಶರ್ಟ್ ಧರಿಸಿರಲಿಲ್ಲ. ನನ್ನ ಮುಂದೆ ನಿಂತು ಅವನು ಹೇಳಿದ, ಆಂಟಿ, ನೀವು ನನ್ನ ದೇಹ ನೋಡಿಲ್ಲವೇ? ನಾನು ನಿಮಗೆ ನನ್ನ ಅಪ್ಸ್ ತೋರಿಸಲು ಪ್ರಯತ್ನಿಸುತ್ತಿದ್ದೇನೆ. ನೀವು ನೋಡಬೇಕೆಂದು ನಾನು ನಿಮ್ಮ ಮುಂದೆ ಶರ್ಟ್ ಇಲ್ಲದೆ ತಿರುಗುತ್ತಿದ್ದೇನೆ. ಆದರೆ ನೀವು ನನ್ನ ಕಡೆ ಗಮನವನ್ನೇ ನೀಡುತ್ತಿಲ್ಲ. ಆಗ ನಾನು ಅವನಿಗೆ ಹೇಳಿದೆ, ಲೋಹಿತ್, ನಿನ್ನ ವರ್ತನೆ ಸರಿಯಾಗಿಲ್ಲ. ನೀನು ಇಲ್ಲಿ ಏಕೆ ಬಂದೆ ಎಂದು ನನಗೆ ತಿಳಿಯಬೇಕು. ಅದಕ್ಕೆ ಅವನು, ನಿಮಗೆ ನನ್ನ ಮೇಲೆ ಅನುಮಾನವಿದೆ. ನಿಮ್ಮ ಅಳಿಯನನ್ನು ನೀವು ಇಷ್ಟು ಮಾತ್ರ ತಿಳಿದಿದ್ದೀರಾ? ನನ್ನ ಮೆಚ್ಚುಗೆ ನಿಮ್ಮಿಂದ ಪಡೆಯದಿದ್ದರೆ ಬೇರೆಯವರಿಂದ ಪಡೆಯುತ್ತೇನೆ. ನೀವು ನನ್ನನ್ನು ಮೆಚ್ಚಬೇಕಿಲ್ಲ, ಆದರೆ ನನ್ನ ಮೇಲೆ ಅನುಮಾನ ಬೇಡ. ಲೋಹಿತ್ನ ಮಾತಿನಿಂದ ತುಂಬಾ ಕೋಪ ಬಂತು ಮತ್ತು ಅವನು ತನ್ನ ಕೋಣೆಗೆ ಹೋದ. ನಾನು ಅವನಿಗೆ ಸ್ವಲ್ಪ ಹೆಚ್ಚು ಹೇಳಿಬಿಟ್ಟೆ ಎಂದು ಭಾವಿಸಿದೆ. ಆದ್ದರಿಂದ ಅವನ ಕ್ಷಮೆ ಕೇಳಲು ಅವನ ಕೋಣೆಗೆ ಹೋದೆ. ಅಲ್ಲಿ ಅವನ ಅಪ್ಸನ್ನು ತುಂಬಾ ಮೆಚ್ಚಿದೆ. ತನ್ನ ಮೆಚ್ಚುಗೆಯನ್ನು ಕೇಳಿ ಲೋಹಿತ್ ತುಂಬಾ ಸಂತೋಷಪಟ್ಟ. ನಂತರ ಉಪಹಾರ ಮುಗಿಸಿ ನಾನು ಸಿದ್ಧಳಾಗಿ ಹೊರಟೆ. ನಾನು ಸಿದ್ಧಳಾಗಿರುವುದನ್ನು ನೋಡಿ ಲೋಹಿತ್ ನನ್ನೊಂದಿಗೆ ಬರಲು ಹಠ ಹಿಡಿದ. ಅವನ ಅನಗತ್ಯ ಹಠಕ್ಕೆ ನಾನು ಮಣಿಯಬೇಕಿಲ್ಲ. ನಾನು ನನ್ನ ಗೆಳತಿಯರೊಂದಿಗೆ ರಜೆಗೆ ಹೋಗುತ್ತಿದ್ದೆ. ಮಹಿಳೆಯರ ಗುಂಪಿನಲ್ಲಿ ಲೋಹಿತ್ಗೆ ಯಾವುದೇ ಕೆಲಸವಿರಲಿಲ್ಲ. ಆದ್ದರಿಂದ ನಾನು ಅವನನ್ನು ಕರೆದೊಯ್ಯಲಿಲ್ಲ. ನಾನು ಮನೆಯಿಂದ ಹೊರಡುವಾಗ ಅವನು ನನ್ನ ಕಿವಿಯ ಹಿಂದೆ ಕಾಡಿಗೆ ಚುಕ್ಕೆ ಇಟ್ಟ. ಅವನ ವರ್ತನೆ ನನಗೆ ಅರ್ಥವಾಗಲಿಲ್ಲ. ರಾತ್ರಿ ಮನೆಗೆ ಬಂದಾಗ ನಾನು ತುಂಬಾ ದಣಿದಿದ್ದೆ. ಮನೆಗೆ ಬಂದ ತಕ್ಷಣ ಲೋಹಿತ್ಗಾಗಿ ತಂದ ಊಟದ ಪಾರ್ಸೆಲ್ ಅವನಿಗೆ ಕೊಟ್ಟು ನಾನು ನನ್ನ ಕೋಣೆಗೆ ಹೋಗಿ ನಿದ್ದೆಗೆ ಜಾರಿದೆ. ಮರುದಿನ ಆಫೀಸಿನಲ್ಲಿ ನಮ್ಮ ತಂಡದ ಎಲ್ಲ ಮಹಿಳೆಯರು ಸೀರೆ ಧರಿಸಲು ನಿರ್ಧರಿಸಿದ್ದರು.
ನಾನು ಅನೇಕ ವರ್ಷಗಳ ನಂತರ ಸೀರೆ ಧರಿಸುತ್ತಿದ್ದೆ. ಆ ದಿನ ನಾನು ಫ್ಯಾನ್ಸಿ ಬ್ಲೌಸ್ ಮತ್ತು ಸಿಲ್ಕ್ ಸೀರೆ ಧರಿಸಿ ಚೆನ್ನಾಗಿ ಸಿದ್ಧಳಾಗುತ್ತಿದ್ದೆ. ಸೀರೆ ಧರಿಸಿದೆ, ಆದರೆ ನನ್ನ ಫ್ಯಾನ್ಸಿ ಬ್ಲೌಸ್ನ ಹಿಂಭಾಗದ ರಿಬ್ಬನ್ ಕಟ್ಟಿರಲಿಲ್ಲ. ನನ್ನ ಬ್ಲೌಸ್ನ ರಿಬ್ಬನ್ ನನ್ನ ಕೈಯಿಂದ ಕಟ್ಟಿರುವುದು ಹಾಲಿಗೆ ಬರುವಷ್ಟರಲ್ಲಿ ಬಿಚ್ಚಿ ಹೋಯಿತು. ರಿಬ್ಬನ್ ಬಿಚ್ಚಿದಾಗ ಲೋಹಿತ್ ನನ್ನ ಹಿಂದೆ ನಿಂತಿದ್ದ. ನಾನು ಅವನ ಸಹಾಯ ಬೇಡದಿದ್ದರೂ ಅವನು ನನ್ನ ಸಹಾಯ ಮಾಡಲು ಶುರು ಮಾಡಿದ. ಅವನು ನನ್ನ ಹಿಂಭಾಗದ ಕೂದಲನ್ನು ಮುಂದಕ್ಕೆ ತಳ್ಳಿ ರಿಬ್ಬನ್ ಕಟ್ಟಲು ಪ್ರಾರಂಭಿಸಿದ. ರಿಬ್ಬನ್ ಕಟ್ಟುವಾಗ ಅವನ ಕೈ ನನ್ನ ಬೆನ್ನಿನ ಮೇಲೆ ತಿರುಗುತ್ತಿತ್ತು.